ಬಿಜೆಪಿ ಪ್ರಾಥಮಿಕ ಸದಸ್ಯನೂ ಇಲ್ಲ ಅದನ್ನೇ ಬಬ್ಬಿ ಹಾಕ್ತಾರೆ ನನ್ನ ಮಕ್ಳು ಕೆಲವೊಮ್ಮೆ ಅದಾರ ಬಿ ಜೆ ಪಿ ಒಳಗೆ ಯತ್ನಾಡ್ರು ತಮ್ಮ ಮಗನ ಕರ್ಕೊಂಡು ಹೋಗಿದ್ರು ಅವರು ಬೇರೆ ಕೆಲಸಕ್ಕೆ ಬಂದಿದ್ದ ನಾವೇನು ಬಿ ಜೆ ಪಿ ಒಳಗೆ ಟಿಕೆಟ್ ಬೇಡಲ್ಲ ನಮ್ಮ ಮಗ ಟಿಕೆಟ್ ಕೊಡ್ರಿ ನಮ್ಮ ಮಗನ ರಾಜ್ಯಾಧ್ಯಕ್ಷ ಮಾಡತ್ತೀವಿ ನಾವೇನು ರಾಜ್ಯ ಮೋರ್ಚಾ ಅಧ್ಯಕ್ಷ ಮಾಡತ್ತೆ ಕೇಳೋಲ್ಲ ಏನೋ ಜಾರಕಿಹೊಳಿ ಏನು ವಿಜೇಂದ್ರ ರಾಜ್ಯಾಧ್ಯಕ್ಷರಾಗಿ ಒಪ್ಪಲ್ಲ ಅನ್ನೋ ಒಂದು ಮಾತನ್ನು ಹೇಳಿದ್ರು ಈಗ ನಾನು ಸೈಲೆಂಟ್ ರಮೇಶ್ ಜಾರಕಿಹೊಳಿ ಸಾಯ್ಲೆಂಟ್ ಅವ್ರದೊಂದು ಪೀರಿಯಡ್ ಕೊಟ್ಟು ಅಟ್ಟು ಮುಗಿದ ಮೇಲೆ ಮತ್ತೊಬ್ರು ಹಾಲೆಂಟು ಹಿಂಗೆಲ್ಲ ಹಂಚ್ಕೊಂಡಿ ನಾವು ಪೂರ್ತಿ ಚೆನ್ನಾಗಿ ಬರ್ಪಾಗಿತ್ತು ಬರೀರಿ ಯಾರು ನೀವು ನಾನು ನಾ ಎಷ್ಟು ಹುರುಪರಾಗದ್ ನೋಡ್ಯಾರು ಬರೀರಿ ನೀವು ಮ್ಯಾಗ ಹೈಕಮಾಂಡ್ ಯಾವಾಗಲೂ ಪ್ರೀತಿ ಐತಿ ಭಾಳ ಮಂದಿಗೆ ಗೊತ್ತಿಲ್ಲ ನೋಡ್ರಿ ನಾನು ನನ್ನ ರಾಜಕೀಯ ಜೀವನ ಮೂವತ್ತೈದು ವರ್ಷದಿದೆ ನಮ್ಮ ಸಮಕಾಲೀನರು ಅಟಲ್ ಬಿಹಾರಿ ವಾಜಪೇಯಿ ಅವರು ಲಾಲ್ ಕೃಷ್ಣ ಯಾದವ್ ಅನಂತಕುಮಾರ್ ಅವರು ರಾಜನಾಥ್ ಸಿಂಗ್ರು ಜಸ್ವಂತ್ ಸಿಂಗ್ ಕಾಲದಲ್ಲಿ ಇದ್ದವಂತವ್ರು ನಾವು ಏನೋ ಕೆಟ್ಟ ಕಾಲದಲ್ಲಿ ಇದು ಏನೋ ಆಗಿರ್ಬೋದು ಆದರೆ ಪೂರ್ತಿ ಯತ್ನಾಳ್ ಹೊರಗೆ ಹಾಕ್ತೀನಿ ಯತ್ನಾಳ್ ಮುಗಿಸಿಬಿಡ್ತೀನಿ ಅಂತ ಯಾವ ಮೂರಕ್ಕೆ ನಾನು ಮಕ್ಕಳು ತೊಗೊಂಡಿದ್ದ ತಪ್ಪುಕ್ರಮ ಏನು ಇಲ್ಲ ಮತ್ತಿಟ್ಟು ನಕೋತ್ ಹೇಳಕ್ಕೆ ಸೋಚ್ಕೊಂಡ್ರೆ ಒಳ್ಳೆ ಕೆಲಸ ಮಾಡಕ್ ಹೇಳ ಮುಂದ ಒಂದ್ ದಿವಸ ಒಳ್ಳೆ ಭವಿಷ್ಯ ಐತೆ ಮೂರ್ತಿ ಮಾಡಲಾಗಿದೆ ಸರ್ ಹಕ್ಕು ಟೀಮ್ ಯಾವ ತಾವು ಇಲ್ಲ ಪ್ರತ್ಯೇಕ ಹೋರಾಟ ಸರ್ ಹಂಗಿದ್ರೆ ನೋಡ್ರಿ ಈ ಹೋರಾಟ ಪ್ರಾರಂಭ ಮಾಡದವ್ರೆ ನಾವೇ ಮೊದಲೇ ಮಾಡ್ಬೇಕಾಗಿತ್ತು ನಾವು ಮುಂಜಾನೆ ಪ್ರೆಸ್ ಮೀಟ್ ಮಾಡಿದ್ವಿ ನಾವು ಮೊದಲ ಹಂತದ ಪ್ರವಾಸವನ್ನ ಘೋಷಣೆ ಮಾಡಿದೀವಿ ಹನ್ನೆರಡು ಗಂಟೆಗೆ ಅವ್ರು ಘೋಷಣೆ ಮಾಡಿದ್ರು ಬಂದ್ರೆ ಹಾಗಾದ್ರೆ ಯಾರು ನಾವು ನಾವು ಎರಡೂವರೆ ಸಾವಿರ ಫುಟದ ಒಂದು ಮಾಹಿತಿ ಕೊಟ್ಟಿದ್ದೀವಿ ನಾ ಹೇಳಿಲ್ಲನಾ ಮೊದಲ ಅದನ್ನೇ ಹೇಳಿದೆ ನಮ್ಮ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಐ ಎ ಎಸ್ ಅಧಿಕಾರಿಗಳು ಭಾಳ ಮೆಚ್ಚುಗೆ ಹೋಗ್ತೀವಿ ಇಷ್ಟು ಇಷ್ಟು ಮಾಹಿತಿ ಇಷ್ಟು ಕರಾಳ ಇದು ಇದೆ ಅನ್ನೋಂಥದ್ದು ನಾವು ಕೊಟ್ಟು ಬಹುಶಃ ಯಾವ ರಾಜ್ಯದಾಗು ಇದು ಹೋರಾಟ ಆಗಿಲ್ಲ ಇದು ಫಸ್ಟು ಇಂಡಿಯಾದಾಗೆ ಫಸ್ಟು ನಮ್ಮ ಹೋರಾಟ ಒಕ್ಕಪ್ಪು ನಿಮ್ಮ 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 ಹೋರಾಟನೂ ಅವ್ರು ಫಾಲೋ ಈಗ ನಿಮ್ಮ ಇನ್ನೊಂದು ಟೀಮ್ ಅದನ್ನು ನೀವು ಬರೀರಿ ನಾ ನಾಳೆ ಅಧಿವೇಶನದಾಗ ಯಾವ ಬಗ್ಗೆ ಚರ್ಚೆ ಜಾಸ್ತಿ ನಾಳೆ ಅಧಿವೇಶನದಾಗ ವಕ ಚರ್ಚೆ ಮಾಡ್ತೀವಿ ನಂತರ ನಮ್ಮ ಮೀಸಲಾತಿ ಏನು ಪಂಚಮ ಸಾಲಿ ಉಳಿದ ಎಲ್ಲರಿಗೂ ಟೂ ಎ ಅಥವಾ ಟೂ ಡಿ ಕೊಡಬೇಕನ್ನೋ ಅದ್ರ ಜೊತೆಗೆ ಕುರುಬ ಸಮಾಜಕ್ಕೆ ಎಸ್ ಟಿ ಎಲ್ಲಿ ಅಂತ ಚರ್ಚೆ ಮಾಡ್ತೀವಿ ಅಲ್ಲಿಂದ ಕೃಷ್ಣಾ ಮೇಲ್ದಂಡೆ ಯೋಜನೆ ಏನಿವತ್ತು ಸುಮಾರು ಒಂದೂವರೆ ಲಕ್ಷ ಕೋಟಿ ರೂಪಾಯಿ ಬೇಕಾಗಿದೆ ನಾನು ಮೊದಲು ನಮ್ಮ ಸ್ಪೀಕರ್ಗೆ ಪತ್ರ ಬರೆದಿದ್ದೇನೆ ಮೊದಲ ದಿವಸವೇ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಆಗಬೇಕು ಪ್ರತಿ ಸಲ ವ್ಯವಸ್ಥಿತವಾಗಿ ವಿಧಾನಮಂಡಲದಲ್ಲಿ ಉತ್ತರ ಕರ್ನಾಟಕವನ್ನು ಕೊನೆಗೆ ಇಡ್ತಾರೆ ಕೊನೆಗೆ ಗುರುವಾರ ಅಥವಾ ಶುಕ್ರವಾರ ಇಡೋದ್ರಿಂದ ಯಾವ ಶಾಸಕರೂ ಇರುವುದಿಲ್ಲ ನಮಗೊಮ್ಮೆಮ್ಮೆ ಕೋರಂ ಆಗುವಷ್ಟು ಶಾಸಕರು ಇರುವುದಿಲ್ಲ ಆದ್ದರಿಂದ ಉತ್ತರ ಕರ್ನಾಟಕದ ಬಗ್ಗೆ ಕೇವಲ ನಾ ಒಂದು ರೀತಿ ನಾಮಕೆ ವಾಸದೆ ಚರ್ಚೆ ಇದೆ ಅದಕ್ಕೆ ನಾನು ಸ್ಪೀಕರ್ ಪತ್ರ ಬರ್ತಿದ್ದೇನೆ ಒಂಬತ್ತನೇ ತಾರೀಕಿಗೆ ಏನು ಸದನ ಪ್ರಾರಂಭ ಆಗ್ತದೆ ಆವತ್ತಿನಿಂದ ಉತ್ತರ ಕರ್ನಾಟಕದ ಚರ್ಚೆ ಮೊದಲಾಗಬೇಕು ಅಲ್ಲಿಂದ ಬೇರೆ ಬೇರೆ ಚರ್ಚೆ ತೊಗೊರಿರ್ತದೆ ಹಾಂ ಮಾಡ್ತೀವಿ ಹೋರಾಟ ಮಾಡ್ತೀವಿ ನಮ್ಮ ಗುರುಗಳು ಈಗಾಗಲೇ ನಮಗೆಲ್ಲ ಕರೆ ಕೊಟ್ಟರೆ ನಾಳೆ ಮತ್ತೆ ನಾವು ಬೆಳಗಾವಿಯಲ್ಲಿ ಸಭೆ ಸೇರ್ತಾಯಿದ್ವಿ ಮಧ್ಯಾಹ್ನ ಮೂರು ಗಂಟೆಗೆ ಈ ಹೋರಾಟ ಯಾವ ರೀತಿ ಇರಬೇಕು ಸರ್ಕಾರ ಏನೋ ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋದು ಅಥವಾ ಗುಂಡು ಹಾರಿಸೋದು ಮಾಡಿದ್ರೆ ಇಪ್ಪತ್ನಾಲ್ಕು ತಾಸಲ್ಲಿ ಈ ಸರ್ಕಾರ ಈ ರಾಜ್ಯದಲ್ಲಿ ಇರೋದಿಲ್ಲ ನಾನು ಗಂಭೀರ ಎಚ್ಚರಿಕೆ ಕೊಡ್ತೇನೆ ಮತ್ತು ಯಾರು ಕಾಂಗ್ರೆಸ್ನಲ್ಲಿ ನಮ್ಮ ಸಮಾಜದವರು ಶಾಸಕರಿದ್ದಾರೆ ಅವರ ಅಗ್ನಿ ಪರೀಕ್ಷೆ ಇದೆ ಅವರೇನಾದರೂ ನಾನು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದಾಗ ಬೆಂಬಲ ಕೊಡದೇ ಇದ್ದರೆ ಪ್ರತಿಭಟನೆಯಲ್ಲಿ ಭಾಗವಹಿಸದಿದ್ದರೆ ಅವರು ಸಮಾಜದ ಮುಂದೆ ಮುಂದೆ ಚುನಾವಣೆಗೆ ಬರಲೇಬೇಕಾಗ್ತದೆ ಅವಾಗ ಜನ ಉತ್ತರ ಕೊಡ್ತಾರೆ ಅವರು ನನ್ನ ಹೆಸರು ಏನೈತ್ರಿ ನನ್ನ ಹೆಸರು ಏನೈತ್ರಿ ಎಟ್ಟು ಈ ಆಕ್ರೋಶ್ಬೇಡ ಸರ್ ಎಟ್ಟು ಆಕ್ರೋಶ ಅವರು ಯಾರು ವಿಭೂತಿ ತಯಾರು ಅವರು ದೊಡ್ಡ ಮೆಡಿಕಲ್ ಕಾಲೇಜ್ ಕಟ್ಟಾರಪ್ಪ ಒಂದು ಸಾವಿರ ಆಕಳ ಕಟ್ಟೋದು ಅಂತ ಯಾವ ಕರ್ನಾಟಕದಾಗ ಅದ ನಾನು ಒಬ್ಬರೇ ರಾಜಕಾರಣಿ ಅವ್ರಿಗೇನು ಗುಡ್ತೈತಿ ಬಿಜಾಪುರ ಬಾಗಲಕೋಟಿ ಏನ್ ಹೇಳ್ಯಾರ ಇವ್ರು ಏನ್ ಹೇಳ್ಯಾರ ನಮ್ಮ ಸರ್ವಜ್ಞ ಏನು ಹೇಳ್ಯಾರ ಹೇಳ್ರಿ ಅದನ್ನು ಸರ್ವಜ್ಞ ಹೇಳ್ತಾರ ಒಂದು ಕಡೆ ಸರ್ವಜ್ಞನರು ಇಲ್ಲ ಅವ್ರು ಆ ಸರ್ವಜ್ಞರು ಆ ವಚನಗಳನ್ನು ನೋಡತ್ತೆ ಹೇಳ್ರಿ ಪೇಜ್ ನಂಬರ್ ಒಂದು ನೂರ ಅರವತ್ತೇಳು ಅದರಾಗ ಒಂಬತ್ನೂರ ತೊಂಬತ್ತೊಂದು ನಂದಿಯ ಹೆಸರಿನವ ನೊಂದು ರಾಜ್ಯವ ನಾಳಿದ ನೊಂದು ರಾಜ್ಯವನಾಳಿ ಬಂಧನಪಟ್ಟು ಭಯಪಟ್ಟು ನೀರಿನೋಳು ಸಂದು ಹೋದಾನು ಸರ್ವಜ್ಞ ತಿಳ ನಂದಿಯ ಹೆಸರಿನವಂದ್ರೆ ಯಾರು ನಂದಿ ಅಂದರೆ ಬಸವಣ್ಣ ನೊಂದು ರಾಜ್ಯವನಾಳಿ ಪ್ರಧಾನಮಂತ್ರಿ ಇದ್ದದು ಕರೆಯ ಬಸವಣ್ಣ ಅಲ್ಲಿಂದ ಬಂಧನ ಪಟ್ಟು ಭಯಪಟ್ಟು ನೀರಿನೋಳು ಸಂದು ಹೋದಾನು ಸರ್ವಜ್ಞ ಸರ್ವಜ್ಞಾನ ಇದನ್ನ ಬಸವಣ್ಣವರ ವಿಚಾರಕ್ಕೆ ತಕ್ಕಂತೆ ಸಾಕಷ್ಟು ಚರ್ಚೆ ಆಗಲಿ ಇದು ನಾನು ಬರೀ ಕ್ಷಮೆ ಬಿಡೋದ್ರಿಂದ ಏನೂ ಆಗೋದಿಲ್ಲ ಯಾರೇ ನಾಲಿಗೆ ಕತ್ತರಿಸ್ತೀನಿ ಬಾಯಿಗೆ ಬಿಟ್ಟು ಹಾಕ್ತಿದ ನಂತರ ಅವ್ರಿಗೇನರೇ ಮಾನ ಮರ್ಯಾದೆ ಬಸವಣ್ಣನ ಏನಾದರೂ ಅನ್ಯಾಯಿಗಳಿದ್ರೆ ಅವ್ರು ಯಾರೂ ಬಸವಣ್ಣನ ಅಲ್ಲ ಬಸವಣ್ಣ ಅಯ್ಯ ಎಂದರೆ ಸ್ವರ್ಗ ಎಲ್ಲವೋ ಅಂದರೆ ನಡಕೇಳ್ದಂಥ ಬಸವಣ್ಣನ ವಚನ ಹೇಳೋರು ನಾಲ್ಗೆ ಕತ್ತರಿಸ್ತೀನಿ ಬಾಯಿ ಬಂದು ಮಾಡ್ತೀನಿ ಹೊರಗರೆ ಬರಲಿ ಅವನು ಇಲೆಕ್ಷನ್ದಾಗ ಸೋಲಿಸ್ತೀನಿ ಅನ್ನೋರಿಗೆಲ್ಲ ಡುಪ್ಲಿಕೇಟ್ ಸ್ವಾಮಿಗಳು ಡುಪ್ಲಿಕೇಟ್ ಬಸವಣ್ಣನ ಅಭಿಮಾನಿಗಳು ಮಾತಾಡ್ತಾರೆ ಅದೇನು ಕೆಲಸ ಐತೆ ಒಂದರೆ ಬಸವಭವನ ಎಲ್ಲರು ಕಟ್ಟಾರ ಏನ್ರು ದಾವಣಗೆರೆ ಬಸವ ಭವನ ಬಸವೇಶ್ವರ ಹೆಸರು ಎಲ್ಲರು ಇಟ್ಟಾರು ಮೆಡಿಕಲ್ ಕಾಲೇಜ್ ಇಡ್ಬೇಕಾಗಿತ್ತು ಬಸವೇಶ್ವರ ಹೆಸ್ರು ಎಲ್ಲ ತಮ್ಮ ಹೆಸರು ಇಟ್ಟುಕೊಂಡು